ಆತ್ಮೀಯ ಸಾಯಿ ಸ್ಮೃತಿ ವಾಚಕರಲ್ಲಿ ಸಪ್ರೇಮ ವಂದನೆಗಳು. ಮೊದಲಿಗೆ ಗುರುಗಳನ್ನು ಪ್ರಾರ್ಥಿಸೋಣ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೀ ಗುರುಭ್ಯೋ ನಮಃ. ಪರಮ ಗುರುಭ್ಯೋ ನಮಃ. ಪರಾತ್ಪರ ಗುರುಭ್ಯೋ ನಮಃ. ಗುರುಗಳಲ್ಲಿ ವಂದಿಸಿ ಈ ದಿನದ ಪಂಚಾಂಗ ತಿಳಿಸ್ತಾ ಇದ್ದೇನೆ. ವಿಶ್ವವಸು ನಾಮ ಸಂವತ್ಸರದ ದಕ್ಷಿಣಾಯನದ ಭಾದ್ರಪದ ಬಹುಳ ಸಪ್ತಮಿ ಭಾನುವಾರ 14/9/2025. ಈ ದಿನ ಪಂಚಾಂಗ ಬಂದಾಗ ಈ ದಿನ ವಾರ ಭಾನುವಾರ, ತಿಥಿ ಸಪ್ತಮಿ ಬೆಳಗ್ಗೆ 8:40 ಇರ್ತದೆ. ನಕ್ಷತ್ರ ಬಂದು ರೋಹಿಣಿ, ಹಗಲು 1:05 ಇರ್ತದೆ. ಯೋಗ ಬಂದು ವಜ್ರ, ಕರಣ ಬಂದು ಭವ. ಹಾಗೂ ಈ ದಿನ ಮೈಸೂರಿನ ಪ್ರಸನ್ನ ಕೃಷ್ಣನ ರಥ, ಏನು ನಮ್ಮ ವೇದ ಪಾಠಶಾಲೆ ಹಿಂದ್ಗಡೆ ಇರ್ತಕ್ಕಂತಹ ಒಂದು ರಸ್ತೆಯಲ್ಲಿ ಕೃಷ್ಣನ ದೇವಸ್ಥಾನ ಇದೆ. ಆ ಕೃಷ್ಣನ ರಥ ಹಾಗೂ ಅನಧ್ಯಯನ. ನೋಡಿ, ಅನಧ್ಯಯನ ಅಂದರೆ ವೇದಗಳೆಲ್ಲ ಕಲಿಸಾಗ ಪೂರ್ವದಿಂದಲೂ ವೇದಗಳ ಕಾಲದಿಂದನೂ ಅಧ್ಯಯನ ಅನಧ್ಯಯನ. ಅನಧ್ಯಯನ ಅಂದ್ರೆ ಏನಪ್ಪ ಅಂದರೆ ತಿಥಿ ಅಷ್ಟಮಿ ಬಂದಾಗ ಓದಬಾರ್ದು ಅಂಥೇಳಿ ಒಂದನೇ ಅನಧ್ಯಯನ. ಎರಡನೇ ಅನಧ್ಯಯನ ಬಂದು ಚತುರ್ದಶಿ ಅಮಾವಾಸ್ಯೆ, ಚತುರ್ದಶಿ ಹುಣ್ಣಿಮೆ. ಕೆಲವು ಸರ್ತಿ ಈ ದಿನಗಳು ಏನೋ ಹೆಚ್ಚು ಕಡಿಮೆ ಆದಾಗ ಅನಧ್ಯಯನ ತ್ರಯ, ಅನಧ್ಯಯನ ದ್ವಯ, ಅನಧ್ಯಯನ ಚತುಷ್ಟಯ ಅಂತ ನಾಲ್ಕು ರೀತಿಯಲ್ಲಿ. ಕೆಲವು ದಿನ 2 ದಿನ ವೇದಪಾಠ ಇರೋದಿಲ್ಲ, ಕೆಲವು ದಿನ 3 ದಿನ ಇರೋದಿಲ್ಲ, ಕೆಲವು ದಿನ 4 ದಿನ ಇಲ್ಲ. ಈ ದಿನ ಅಷ್ಟಮಿ ಅಂತಕ್ಕಂಥದ್ದು ಮಧ್ಯಾಹ್ನದ ಮೇಲೆ ಬರೋದ್ರಿಂದ ಈ ದಿನ ಈ ಸರ್ತಿ ಅನಧ್ಯಯನ ತ್ರಯ, ಅಷ್ಟಮಿ ದ್ವಯ, ಇವತ್ತು ಇಲ್ಲ ನಾಳೆ ಇಲ್ಲ ವೇದಪಾಠ ಅಂತಕ್ಕಂಥದ್ದು. ಅಂದರೆ ಯಾವುದೇ ಪಾಠ ಓದಬಾರ್ದು ಅಂತ ಅನಧ್ಯಯನ ಅಂತ, ಅನಧ್ಯಯನದ ಅರ್ಥ ಅದಾಗಿರ್ತದೆ. ಅದಾದಮೇಲೆ ವಿಶೇಷ ಏನಪ್ಪ ಅಂದರೆ ಶುಕ್ರನು ಈ ದಿನ ಸಿಂಹರಾಶಿ ಒಳಗೆ ಬರ್ತಾನೆ. ಸಿಂಹರಾಶಿ ಒಳಗೆ ಶುಕ್ರನು ಬರ್ತಾನೆ. ಇಷ್ಟು ದಿನ ಕಟಕದಲ್ಲಿ ಶುಕ್ರನಿದ್ದ. ನಿನ್ನೆ ಹೇಳಿದೆ ಯಾವ್ಯಾವ ರಾಶಿಯಲ್ಲಿ ಯಾವ್ಯಾವ ಗ್ರಹಗಳು ಎಷ್ಟೆಷ್ಟು ದಿನ ಇರ್ತದೆ, ಸೂರ್ಯನ ಒಂದು ಲೆಕ್ಕಾಚಾರ ಏನು, ಚಂದ್ರನ ಲೆಕ್ಕಾಚಾರ ಏನು ಅಂತೆಲ್ಲ ಹೇಳಿದೆ ನಿನ್ನೆ. ಶನೀಶ್ವರ ಲೆಕ್ಕಾಚಾರ ಏನು, ರಾಹು ಕೇತುಗಳ ಲೆಕ್ಕಾಚಾರ ಏನು, ಶುಕ್ರನ ಲೆಕ್ಕಾಚಾರ ಎಲ್ಲ ಹೇಳಿದ್ದೀನಿ. ಯಾರ್ಯಾರು ಎಷ್ಟೆಷ್ಟು ದಿನ ಒಂದೊಂದು ರಾಶಿಯಲ್ಲಿ ಇರ್ತಾರೆ. ಈಗ ಕಟಕ ರಾಶಿಯಿಂದ ಸಿಂಹ ರಾಶಿಗೆ ಶುಕ್ರನು ಬರ್ತಾ ಇದ್ದಾನೆ. ನೋಡಿ, ಈ ರೀತಿ ಬಂದಾಗ ಬಹಳಷ್ಟು ಸ್ಥಾನಪಲ್ಲಟವಾದಾಗ ಬಹಳಷ್ಟು ಒಂದು ಅದರ ಪ್ರಭಾವ ರಾಶಿಗಳ ಮೇಲೆ ಬೀಳ್ತದೆ. ಕೆಲವು ರಾಶಿಗಳಿಗೆ ಚೆನ್ನಾಗಿರೋರಿಗೆ ಕೆಟ್ಟ ದಿನಗಳು ಬರ್ತದೆ, ಕೆಟ್ಟದೇ ಆಗಿರೋರಿಗೆ ಒಂಥರ ಮಂದಚೇಷ್ಟೆ ಬರ್ತದೆ, ಒಂದೊಂದಲ್ಲ ಒಂದೊಂದು ರೀತಿ ಆಗ್ತದೆ. ಕೆಲವ್ರಿಗೆ ಏನೂ ಇರೋದಿಲ್ಲ, ಅವ್ರಿಗೆ ಇದ್ದಕ್ಕಿದ್ದಂಗೆ ಲಾಭ ಬಂದ್ಬಿಡ್ತದೆ. ಯಾಕೆಂದರೆ ತ್ರಿಕೋಣ ಸ್ಥಾನಗಳು, ಪಂಚಮ ಸ್ಥಾನಗಳು, ಮಿತ್ರ ಸ್ಥಾನಗಳು, ಶತ್ರು ಸ್ಥಾನಗಳು ಇವೆಲ್ಲ ಇರ್ತಕ್ಕಂಥ ಸಮಯದಲ್ಲಿ ಪ್ರತಿದಿನ ನಾವು ಜ್ಯೋತಿಷ್ಯ ಹೇಳಬೇಕಾಗಿದ್ರು ಸಹ, ಗೋಚಾರ ಹೇಳಬೇಕಾಗಿದ್ರು ಸಹ, ಯಾರ ರಾಶಿಯಲ್ಲಿ ಯಾರಿದ್ದಾರೆ, ಚಂದ್ರನಲ್ಲಿದ್ದಾನೆ, ಮೈನ್ ಚಂದ್ರನು, ಯಾಕಂದರೆ ಎರಡೂವರೆ ದಿನಕ್ಕೆ ಒಂದರ ಬದಲಾಗ್ಬಿಡ್ತಾನೆ ಅವನು. ಅದೇ ರೀತಿಯಲ್ಲಿ ಕುಜನಲ್ಲಿದ್ದಾನೆ, ಎಲ್ಲ ನಾವು ಪ್ರತಿಯೊಂದು ಕ್ಯಾಲ್ಕುಲೇಟ್ ಮಾಡಬೇಕು. ಶನಿ ಗುರು ಅಂತಕ್ಕಂಥವ್ರು ಒಂದ್ಸಲ ಅವರು ಲಾಂಗ್ ಪೀರಿಯಡ್ ಅವರು, ಅವರಿಬ್ಬರೇ ಲಾಂಗ್ ಪೀರಿಯಡ್ ಅವರು, ಇನ್ನೆಲ್ಲ ಶಾರ್ಟ್ ಪೀರಿಯಡ್ ಅವರಾಗಿದ್ದಾರೆ. ಅಂದರೆ ಈ ಒಂದು ಈ ರಾಶಿಯ ಪರಕಾಯ ಪ್ರವೇಶ, ನಾವು ಕಟಕ ರಾಶಿ ಸಿಂಹರಾಶಿಗೆ ಬಂದಾಗ ಕೆಲವರಿಗೆ ವ್ಯತ್ಯಾಸಗಳಾಗ್ತದೆ. ಈ ದಿನ ಅವೆಲ್ಲವನ್ನು ಸ್ಟಡಿ ಮಾಡಿ ಏನೋ ನಿಮಗೆ ಅವರವ್ರ ರಾಶಿಗೆ ಈ ದಿನ ಏನಾಗ್ತದೆ ಅಂತಕ್ಕಂಥ ಒಂದು ಫಲ ಕೊಡ್ತಾರೆ. ಯಾಕಂದರೆ ಭಾನುವಾರ ಅಂತಕ್ಕಂಥ ಅತಿ ಮುಖ್ಯವಾದ ದಿನ ಬಹಳ ಜನಕ್ಕೆ. ಬಹಳ ಜನ ಭಾನುವಾರದೊತ್ತು ಸ್ನೇಹಿತರು ನೋಡೋಕೆ ಹೋಗ್ತಾರೆ, ಬಂಧುಗಳು ನೋಡೋಕೆ ಹೋಗ್ತಾರೆ, ಏನಾದರೂ ಸಮಾರಂಭಗಳಿಗೆ ಹೋಗ್ತಾರೆ. ಒಂದಲ್ಲ ಎರಡಲ್ಲ ನಾನಾ ರೀತಿಯಲ್ಲಿ ಅವತ್ತು ಅವರಿಗೆ ಕೆಲಸಗಳಿರ್ತದೆ. ಬ್ಯುಸಿಯೆಸ್ಟ್ ಡೇ, ಕೆಲಸ ಇದ್ದಿದ್ರು ಸಹ ಬ್ಯುಸಿ ಇರ್ತದೆ, ಇದು ಆಗಿರ್ತದೆ. ಆದಮೇಲೆ ಈಗ ಗೋಚಾರ ಫಲಗಳಲ್ಲಿ ಮೊದಲನೆಯದಾಗಿ ನಾವು ಮೇಷರಾಶಿಗೆ ಹೋಗೋಣ. ಮೇಷರಾಶಿಗೆ ಏನು ಚಂದ್ರನ ಸ್ಥಾನಪಲ್ಲಟ, ಶುಕ್ರನ ಸ್ಥಾನಪಲ್ಲಟ ಮತ್ತು ಮಾಮೂಲಿ ಗುರು ಮೂರನೇ ಸ್ಥಾನದಲ್ಲಿರ್ತಕ್ಕಂಥದ್ದು, ಹಿಂದಿನ ಮನೇಲಿ ಶನೇಶ್ವರ ಇರ್ತಕ್ಕಂಥದ್ದು, ಇವೆಲ್ಲ ಲೆಕ್ಕ ಹಾಕಿದಾಗ ಇವತ್ತು ನೀವು ಪ್ರಮುಖ ಕಾರ್ಯಗಳಲ್ಲಿ ಕುಟುಂಬದ ಬೆಂಬಲ, ಕುಟುಂಬದ ಸದಸ್ಯರಲ್ಲೇ ಸೇರ್ತೀರಿ ಅಂತ ಇಲ್ಲಿ ಬರ್ತಾ ಇದೆ ನಮ್ಮ ರಾಶಿಫಲದಲ್ಲಿ. ನೀವು ಯಾವುದೋ ಒಳ್ಳೆಯ ಕಾರ್ಯಕ್ಕಾಗಿ ನಿಮ್ಮ ಕುಟುಂಬದ ಸದಸ್ಯರೆಲ್ಲ ಒಂದಾಗಿ ಒಂದು ಬೆಂಬಲ ಕೊಡ್ತೀರಿ. ನಿಮಗೆಲ್ಲ ದೈವ ಕಾರ್ಯಾಸಕ್ತಿ ಬರ್ತದೆ ಇವತ್ತು. ಇವತ್ತೇನು ಬರ್ತದೆ? ದೈವ ಕಾರ್ಯಾಸಕ್ತಿ ಬರ್ತದೆ. ಆದರೆ ಇದರ ಮಧ್ಯದಲ್ಲಿ ಒಂದು ವಿಶೇಷ ಇದೆ ಆತ್ಮೀಯರೇ, ಇವತ್ತು ನಿಮಗೆ ಹಿತಶತ್ರುಗಳ ಕಾಟ. ನೀನು ಒಳ್ಳೆಯವನೇ ಒಳ್ಳೆಯವನೇ ಅಂತ ಇರ್ತಾರೆ, ಮಾಡೋ ಕೆಲಸ ಮಾಡ್ತಾ ಇರ್ತಾರೆ. ಅದು ಈ ದಿನದ ಫಲ, ಈ ಭಾನುವಾರದ ಫಲ, ಈ ಒಂದು ಸಪ್ತಮಿ ಮತ್ತು ಅಷ್ಟಮಿ ಮಿಶ್ರಿತ ದಿನದ ಫಲ ಆಗಿರ್ತದೆ. ಈ ದಿನ ಏನಪ್ಪ ಮಾಡಬೇಕಂದ್ರೆ ಶಿವನ ಧ್ಯಾನ ಮಾಡಬೇಕು. ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ಅನ್ಬೇಕು. ಏನೋ ನಿರಾಕಾರ ಶಿವನ ಧ್ಯಾನ ಮಾಡಿಸಿ, ಸಾಕಾರ ಬೇಡ. ಏನೋ ಈಗ ಮೇಷರಾಶಿಯವರಿಗೆ ಈ ದಿನ 5 ಅಂತಕ್ಕಂಥದ್ದು ಅದೃಷ್ಟ ಸಂಕೇತ ಆಗಿರ್ತದೆ. ಮೇಲೆ ಪೂರ್ವ ದಿಕ್ಕಿನಲ್ಲಿ ನಿಮ್ಮ ಶುಭಾಶುಭ ಕಾರ್ಯಗಳು ನೆರವೇರ್ತದೆ. ಹಳದಿ ಅಂತಕ್ಕಂಥದ್ದು ನಿಮ್ಮ ಇಷ್ಟ ಅದೃಷ್ಟ ಬಣ್ಣವಾಗಿರ್ತದೆ. ಅದೇ ರೀತಿಯಲ್ಲಿ ವೃಷಭ ರಾಶಿಗೆ ಬಂದಾಗ ವೃಷಭ ರಾಶಿಯಲ್ಲಿ ಇರ್ತಕ್ಕಂಥವ್ರಿಗೆ ಈ ದಿನ ಸಮಾಜದಲ್ಲಿ ಗೌರವ, ಅಂದರೆ ಎಲ್ಲೊಂದು ಕಡೆ ಗುಂಪು ಸೇರಿದಾಗ ಓ ಇವನು ಒಳ್ಳೆಯವನಪ್ಪ ಅಂತಾರೆ. ಉತ್ತಮ ನಡತೆ, ಈ ದಿನ ಒಳ್ಳೆಯ ನಡತೆಯಲ್ಲಿರ್ತೀರಿ. ಭ್ರಾತೃವರ್ಗದಲ್ಲಿ ಆದರೂ ಸಹ ನಿಮ್ಮ ಸಹೋದರರ ಗುಂಪಿನಲ್ಲಿ ನಿಮಗೆ ತಾಯಾದಿ ಗುಂಪಿನಲ್ಲಿ ಏನೋ ಒಂದು ಸ್ವಲ್ಪ ಅಸಮಾಧಾನದ ಹೊಗೆ ಹೇಳ್ತದೆ. ಎಲ್ಲ ರೀತಿಯ ವ್ಯಾಪಾರದಲ್ಲಿ ಕಡಿಮೆ ಆದಾಯ. ಇವತ್ತು ವ್ಯಾಪಾರಸ್ಥರಿಗೆ ಎಲ್ಲರಿಗೂ ಅಷ್ಟೇ. ಯಾಕೇಳಿ ಶುಕ್ರನ ಸ್ಥಾನ ಪಲ್ಲಟದಿಂದ ನಿಮಗೆಲ್ರಿಗೂ ಈ ದಿನ ಮಾತ್ರ ಶುಕ್ರನಿಗೆ ರವಿಯ ಸಂಯೋಗದಿಂದ ನಿಮಗೇನಪ್ಪ ಆಗ್ತದೆ ಅಂದರೆ, ಈ ದಿನ ವ್ಯಾಪಾರಗಳಲ್ಲಿ ವ್ಯವಹಾರಗಳು ಮಾಡತಕ್ಕಂಥವ್ರು ಬಂಡವಾಳಗಳು ಕಡಿಮೆ ಹಾಕಿ ವ್ಯಾಪಾರಗಳು ಕಡಿಮೆ ಆಗ್ತದೆ. ನಿಮ್ಮ ಅದೃಷ್ಟ ಸಂಖ್ಯೆ 3 ಆಗಿರ್ತದೆ. ಉತ್ತರ ದಿಕ್ಕಿನಲ್ಲಿ ನಿಮಗೆ ಇಷ್ಟ ಕಾರ್ಯಗಳು ನೆರವೇರ್ತದೆ. ಆದಮೇಲೆ ನೀಲಿ ಬಣ್ಣ ಅದೃಷ್ಟದ ಬಣ್ಣ ಆಗಿರ್ತದೆ. ಅದೇ ರೀತಿಯಲ್ಲಿ ಮಿಥುನ ರಾಶಿ. ಮಿಥುನ ರಾಶಿಯವರ ಗೋಚಾರ ಏನಪ್ಪ ಅಂದರೆ ದೈಹಿಕವಾಗಿ ಆರೋಗ್ಯ ಸಮಸ್ಯೆ, ಏನೋ ಒಂದು ಸ್ವಲ್ಪ ಪೆರಿಪೆರಿ ದೇಹದಲ್ಲಿ ನಿರೀಕ್ಷಿತ ಲಾಭ ಇಲ್ಲ ಇವತ್ತು ನಿಮಗೆ, ಅಂದ್ಕೊಂಡಷ್ಟು ಲಾಭ ಬರಲ್ಲ. ಇವತ್ತು ಇಲ್ಲಿ ಕೂಡ ನೋಡಿ, ವೈದ್ಯ ವೃತ್ತಿ ಮಾಡ್ತಕ್ಕಂಥವ್ರಿಗೆ, ಔಷಧ ಮಾಡ್ತಕ್ಕಂಥವ್ರಿಗೂ ಸಹ ಉತ್ತಮ ವ್ಯಾಪಾರ ಇರೋದಿಲ್ಲ, ಉತ್ತಮ ವ್ಯವಹಾರ ಇರೋದಿಲ್ಲ. ಮಿಥುನ ರಾಶಿಯವರಿಗೆ ಅಂದರೆ, ಮಿಥುನ ರಾಶಿಯವರಿಗೆ ಒಂದು ಸಾಮಾನ್ಯ ಹೇಳಬೇಕಂದ್ರೆ ಮಿಶ್ರ ಫಲಗಳಿರ್ತಕ್ಕಂಥ ದಿನ ಇವತ್ತು. ನೀವು ಆಂಜನೇಯನ ಧ್ಯಾನ ಮಾಡಿ. ಆಂಜನೇಯನ ಧ್ಯಾನ ಮಾಡಿದ್ರೆ ನಿಮಗೆ ಸ್ವಲ್ಪ ಮನಸ್ಸು ಸ್ಥಿರಕ್ಕೆ ಬರ್ತದೆ. 4 ಅಂತಕ್ಕಂಥದ್ದು ನಿಮ್ಮ ಅದೃಷ್ಟ ಸಂಖ್ಯೆ ಆಗಿದೆ ಆತ್ಮೀಯರೇ. ದಕ್ಷಿಣ ದಿಕ್ಕಿನಲ್ಲಿ ನಿಮ್ಮ ಇಷ್ಟ ಕಾರ್ಯಗಳು ನೆರವೇರ್ತದೆ. ಹಸಿರು ಬಣ್ಣ ನಿಮ್ಮ ಅದೃಷ್ಟದ ಬಣ್ಣ ಆಗಿರ್ತದೆ. ಅನಂತರ ಕಟಕ ರಾಶಿ. ಕಟಕ ರಾಶಿಯವ್ರಿಗೆ ಏನಪ್ಪ ಅಂದರೆ ಇವತ್ತು ಹೇಳಿದಲ್ಲ, ಕಟಕ ರಾಶಿಯಲ್ಲಿ ಬಿಟ್ಬಿಡ್ತಾನೆ ಯಾರೋ ಶುಕ್ರನು. ಬಿಡೋದ್ರಿಂದ ನಿಮಗೆ ಪ್ರಯಾಣದಿಂದ ಅನುಕೂಲತೆ, ಸಾಮಾನ್ಯ ಫಲಗಳು, ಸಾಮಾನ್ಯ ಲಾಭ, ಮಿತ್ರರೊಡನೆ ಒಡನಾಟ, ಗೃಹದಲ್ಲಿ ಏನೋ ಒಂದು ಶಾಂತಿಯ ವಾತಾವರಣ, ಮತ್ತು ಸಮಾರಂಭಗಳು ಕೂಡ ಹೋಗ್ತಿರ್ತೀವಿ, ಯಾವುದೋ ಸಮಾರಂಭಕ್ಕೂ ಹೋಗ್ತೀರಿ, ಸಮಾರಂಭದಲ್ಲಿ ನಿಮಗೆ ಒಳ್ಳೆ ಮಾತು ಸಿಗ್ತದೆ, ಒಳ್ಳೆ ಗೌರವ ಸಿಗ್ತದೆ. ನೀವು ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಅಂತೇಳಿ ಗುರುವನ್ನು ಧ್ಯಾನ ಮಾಡಿ. 6 ಅಂತಕ್ಕಂಥದ್ದು ನಿಮ್ಮ ಅದೃಷ್ಟ ಸಂಖ್ಯೆ. ಪಶ್ಚಿಮ ದಿಕ್ಕು ನಿಮ್ಮ ಅದೃಷ್ಟದ ದಿಕ್ಕು. ಕೆಂಪು ಅಂತಕ್ಕಂಥದ್ದು ಈ ಉತ್ತಮವಾದ ಬಣ್ಣ ಆಗಿರುತ್ತೆ ಇವತ್ತು ನಿಮಗೆ ಆದಮೇಲೆ. ಅದಾದ ನಂತರ ಸಿಂಹರಾಶಿ. ಈ ಸಿಂಹರಾಶಿಗೇನು, ಸಿಂಹರಾಶಿಯವ್ರ ಬಗ್ಗೆ ಹೇಳ್ತಾ ಇದ್ದೀವಿ. ಕುಟುಂಬ ಸದಸ್ಯರ ಬೆಂಬಲದಿಂದ ಈ ದಿನ ಕೆಲಸ ಸಂಪನ್ನ. ಅಂದರೆ ನಿಮ್ಮ ಕುಟುಂಬದೆಲ್ಲ ನಿಮ್ಗೆ ಬೆಂಬಲ ಕೊಡ್ತಾರೆ. ನೀವೇನೋ ಒಂದು ಒಳ್ಳೆ ಕಾರ್ಯ ಮಾಡ್ತೀರಿ, ನಿಮಗೆಲ್ಲರೂ ಬೆಂಬಲ ಕೊಡ್ತಾರೆ. ಇದರಿಂದ ಮಾನಸಿಕ ಬಹಳ ಸಂತೋಷ ಆಗ್ತದೆ ನಿಮಗೆ. ನಿಮಗೆ ಪ್ರಯಾಣ, ಇವತ್ತೆಲ್ಲ ಪ್ರಯಾಣದಲ್ಲಿ ಇರ್ತೀರಿ, ಪ್ರಯಾಣದಲ್ಲಿ ಹೋಗಿ ಕಾರ್ಯಕ್ರಮಗಳನ್ನ ನೋಡಿ ಅನಂತರದಲ್ಲಿ ನಿಮಗೆ ಸಂತೋಷವಾಗಿ ನಿಮ್ಮ ಮನೆಗೆ ಸೇರಿಕೊಡ್ತೀರಿ. ಮನೆಯಲ್ಲಿ ಶುಭಕರ ವಾತಾವರಣ ಇರ್ತದೆ. ಖರ್ಚು ಮಾತ್ರ ಇರ್ತದೆ, ಆದಾಯ ಇರಲ್ಲ. ಈ ದಿನ ಖರ್ಚು ಮಾತ್ರ ಇರ್ತದೆ. ನೀವು ಈ ಒಂದು ದಿನ ಶನಿ ಮಹಾತ್ಮ ಧ್ಯಾನ ಮಾಡಿ. ಓಂ ನಮೋ ಶನೇಶ್ವರಾಯ ನಮಃ ಅಂತೇಳಿ.
ನಿಮಗೆ ಒಳ್ಳೆಯದಾಗ್ತದೆ. ಮೂರನೇ ನಂಬರ್ ನಿಮ್ಮ ಅದೃಷ್ಟ ಸಂಖ್ಯೆ ಆಗಿರ್ತಕ್ಕಂಥದ್ದು. ಉತ್ತರ ದಿಕ್ಕಿನಲ್ಲಿ ನಿಮಗೆ ಇಷ್ಟ ಕಾರ್ಯಗಳು ನೆರವೇರ್ತದೆ. ನೀಲಿ ಬಣ್ಣ ನಿಮ್ಮದು ಅದೃಷ್ಟದ ಬಣ್ಣವಾಗಿದೆ ಆದ್ಮೇಲೆ. ಅನಂತರ ಕನ್ಯಾ ರಾಶಿಯವರು. ಕನ್ಯಾ ರಾಶಿಯವರು ಇದೇನಪ್ಪ ಅಂದರೆ ಮಕ್ಕಳ ಶೈಕ್ಷಣಿಕ ಬೆಳವಣಿಗೆಯಲ್ಲಿ ಅಸಮಾಧಾನ. ನಿಮ್ಮ ಮಕ್ಕಳು ಏನೋ ಓದ್ತಾ ಇರ್ತಾರೆ, ಇವತ್ತು ಏನೋ ಭಾನುವಾರ ಎಲ್ಲ ಮನೆಗೆ ಬಂದಿರ್ತಾರೆ, ಏನೋ ಪ್ರೋಗ್ರೆಸ್ ಕಾರ್ಡ್ ಏನೋ ತಂದಿರ್ತಾರೆ, ಅದರಲ್ಲಿ ಕಡಿಮೆ ಮಾರ್ಕ್ಸ್ ಬಂದಿರುತ್ತೆ ನಿಮ್ಗೆ. ಅದರಿಂದ ಭಾಳ ಅಸಮಾಧಾನ, ಸಾಮಾನ್ಯವಾಗಿ ಅಸಮಾಧಾನ ಆಗಿಬಿಡ್ತದೆ, ಒಂಥರ ಬೇಜಾರಾಗ್ಬಿಡ್ತದೆ ಇವತ್ತು ನಿಮಗೆ. ಏನಪ್ಪ ನಮ್ಮ ಹುಡುಗ ಇಷ್ಟು ಮಾಡೋದು ಇಷ್ಟಲ್ಲಿ ಇದ್ದಾರೆ ಅಂತ ಹೇಳ್ಬಿಟ್ಟು. ಅನಾರೋಗ್ಯ, ಸ್ವಲ್ಪ ಅನಾರೋಗ್ಯ ಏನಪ್ಪ ಅಂದರೆ ಒಂಥರ ಏನೋ ನೆಗಡಿ ಕೆಮ್ಮು ತಲೆನೋವು ಬರ್ತಕ್ಕಂಥದ್ದು, ಮಾನಸಿಕವಾಗಿ ಪಿರಿಪಿರಿ. ಆದರೆ ಮನೆಯಲ್ಲಿ ಒಳ್ಳೆಯ ವಾತಾವರಣ ಇರ್ತದೆ, ಆದ್ದರಿಂದ ಇದೆಲ್ಲ ಅಡ್ಜಸ್ಟ್ ಆಗ್ತದೆ. ಆದಾಯದಲ್ಲಿ ಶೂನ್ಯ ಮತ್ತು ಖರ್ಚಿನಲ್ಲಿ ಇವತ್ತು ಹೆಚ್ಚಳ ಇರ್ತದೆ. ಆದಾಯ ಏನಿರೋದಿಲ್ಲ ಇವತ್ತು, ಖಾಲಿ ಖರ್ಚೆ ಏನೋ. ನೀವು ನವಗ್ರಹನ ಧ್ಯಾನ ಮಾಡಿ ಆದ್ಮೇಲೆ ನಿಮಗೆ 2 ಅಂತಕ್ಕಂಥದ್ದು ಉತ್ತಮ ಸಂಖ್ಯೆ. ಪಶ್ಚಿಮ ದಿಕ್ಕಿನಲ್ಲಿ ನಿಮ್ಮ ಕೆಲಸಗಳು ನೆರವೇರ್ತದೆ. ಕಿತ್ತಾಳೆ ಬಣ್ಣ ಅಂತ ನೋಡಿ, ಆ ಕಿತ್ತಾಳೆ ಬಣ್ಣ ನಿಮಗೆ ಅದೃಷ್ಟದ ಬಣ್ಣ ಆಗಿರುತ್ತೆ ಆದ್ಮೇಲೆ. ಅದಾದ ನಂತರ ತುಲಾರಾಶಿಯವರು. ಈ ತುಲಾರಾಶಿಯವರು ಸಹ ಇವತ್ತು ನೋಡಿ, ಶುಕ್ರನು ಜಾಗ ಖಾಲಿ ಮಾಡೋದ ಅಂದರೆ ಎಷ್ಟೆಷ್ಟು ಚೇಂಜಸ್ ಆಗ್ತದೆ ಅಂತ. ಸಂತೋಷದ ವಾತಾವರಣ, ಉತ್ತಮವಾದ ಲಾಭದ ನಿರೀಕ್ಷೆ, ಬಂಧುಗಳ ಮಿಲನ, ಕಾರ್ಯಪ್ರಗತಿ. ಅಬ್ಬಾ, ಎಷ್ಟೆಲ್ಲ ಒಳ್ಳೆ ಉತ್ತಮಗಳ ಇವತ್ತು. ನೀವು ಗಣಪತಿಯನ್ನು ಧ್ಯಾನ ಮಾಡಿ. 5 ಅಂತಕ್ಕಂಥದ್ದು ನಿಮ್ಮ ಅದೃಷ್ಟದ ಸಂಖ್ಯೆ ಆಗಿರ್ತದೆ. ಪೂರ್ವ ದಿಕ್ಕಿನಲ್ಲಿ ನಿಮ್ಮ ಇಷ್ಟ ಕಾರ್ಯ ನೆರವೇರ್ತದೆ. ಆದಮೇಲೆ ಹಳದಿ ಬಣ್ಣ ನಿಮ್ಮ ಈ ದಿನದ ಉತ್ತಮಿಕೆಯ ಬಣ್ಣವಾಗಿರ್ತದೆ. ಇದು ತುಲಾರಾಶಿಯವರ ಗೋಚಾರ ಫಲ. ಆದಮೇಲೆ ವೃಶ್ಚಿಕ ರಾಶಿಯವರ ಗೋಚಾರ ಫಲ ಇವತ್ತೇನಪ್ಪ ಅಂದರೆ ಸಹೋದರರಿರ್ತಕ್ಕಂಥ ಭಿನ್ನಾಭಿಪ್ರಾಯ ನಿವಾರಣೆ. ಅಂದರೆ ನಿಮ್ಮಲ್ಲಿ ನಿಮ್ಮ ಅಣ್ಣ ತಮ್ಮದ್ರಲ್ಲಿ ಏನೋ ಒಂಥರ ಭಿನ್ನಾಭಿಪ್ರಾಯಗಳಿರ್ತದೆ, ಅದೆಲ್ಲ ನಿವಾರಣೆ ಆಗ್ತದೆ. ಆದಾಯ ಇರೋದಿಲ್ಲ ಇವತ್ತು, ಖರ್ಚಿರ್ತಕ್ಕಂಥದ್ದು, ದೂರ ದೂರಿಗೆ ಪ್ರಯಾಣ ಮತ್ತು ಹಲವಾರು ಸಭೆ ಸಮಾರಂಭಗಳಲ್ಲಿ ಭಾಗವಹಿಸ್ತಕ್ಕಂಥದ್ದು ಇರ್ತದೆ. ವೃಥಾ ತಿರುಗಾಟ ಇರ್ತದೆ ಮತ್ತು ಸಾಯಂಕಾಲದಿಂದ ನಿಮಗೆ ಆರಾಮಾಗಿರೋಣಪ್ಪ ಅಂತ ಮನಸ್ಥಿತಿ ಬಂದ್ಬಿಡ್ತದೆ, ಸುಸ್ತಾಗ್ಬಿಡ್ತದೆ, ನೀರಸ ಅಂತೀವಿ. ನೀವು ಶಕ್ತಿ ಕೊಡ್ತಕ್ಕಂಥ ಹನುಮಂತ ಧ್ಯಾನ ಮಾಡಬೇಕು. ಹನುಮಂತನ ಧ್ಯಾನ ಮಾಡಿದ್ರೆ ನಿಮಗೆ ಎಲ್ಲ ಶಕ್ತಿಗಳು ಬರ್ತದೆ. 3 ಅಂತಕ್ಕಂಥದ್ದು ಅದೃಷ್ಟ ಸಂಖ್ಯೆ ಆಗಿರ್ತದೆ. ಉತ್ತರ ದಿಕ್ಕಿನಲ್ಲಿ ನಿಮಗೆ ಶುಭ ಕಾರ್ಯಗಳು ನೆರವೇರ್ತದೆ. ಆದಮೇಲೆ ನಿಮಗೆ ನೀಲಿ ಬಣ್ಣ ಅಂತಕ್ಕಂಥದ್ದು ಒಳ್ಳೆಯ ಬಣ್ಣ ಆಗಿರ್ತದೆ. ಅದೇ ರೀತಿಯಾಗಿ ಇಲ್ಲಿ ಬರ್ತಕ್ಕಂಥದ್ದು ಧನುರ್ರಾಶಿ, ಧನುಸ್ಸಿಗೆ ಸ್ನೇಹಿತರು, ಮಿತ್ರರು, ಕಳತರು ಅಂದರೆ ದಾಯಾದಿಗಳು ಎಲ್ಲರ ನಡುವೆ ಭಿನ್ನಾಭಿಪ್ರಾಯ ಬಂದ್ಬಿಡ್ತದೆ ಇವತ್ತು. ಇದರಿಂದ ಏನಾಗ್ತದೆ, ಅನಾವಶ್ಯಕವಾಗಿರ್ತಕ್ಕಂಥ ವಾಗ್ವಾದಗಳು, ಆಗುವ ಕೆಲಸಕ್ಕೆ ನಿಧಾನ, ಆಗದೆ ಕೆಲಸಕ್ಕೆ ಉತ್ತೇಜನ, ಈ ರೀತಿ ಎಲ್ಲ ಬರ್ತದೆ. ಇದರಿಂದ ನಿಮ್ಗೆ ಸ್ವಲ್ಪ ಬೇಜಾರಾಗ್ಬಿಡ್ತದೆ, ಏನಪ್ಪ ಇವತ್ತು ಹಿಂಗಾಗ್ಬಿಡ್ತದೆ ಅಂತ, ನಾನೇನೋ ಹೇಳೋಕೆ ಹೋದೆ ಏನಾಗ್ಬಿಡ್ತು ಅನ್ನೋ ಮಟ್ಟದಲ್ಲಿ ಬಂದ್ಬಿಟ್ಟು ನಿಮಗೆ ಅಷ್ಟೊಂದು ಉತ್ತಮ ಫಲವೇನಿರೋದಿಲ್ಲ. ಆದಾಯ ಶೂನ್ಯ ಇರ್ತದೆ, ಖರ್ಚು ಹೆವಿ ಇರ್ತದೆ.
ಆದಮೇಲೆ ನಾವು ಈ ದಿನದ ಪಂಚಾಂಗ ನೋಡಿದ್ವಿ. ಅದಾದಮೇಲೆ ಈ ಗ್ರಹಗಳ ಪರ್ಯಟನೆ ಆಗ್ತಕ್ಕಂಥದ್ದು ಏನೋ, ಶುಕ್ರನು ಕಟಕದಿಂದ ಸಿಂಹಕ್ಕೆ ಬಂದಿದ್ದನ್ನು ಅದ್ರ ಫಲಗಳು ಕೇಳಿದ್ವಿ. ದ್ವಾದಶ ರಾಶಿಗಳ ಗೋಚಾರ ಫಲ ಎಲ್ಲ ಕೇಳಿದ್ವಿ. ಯಾವಾಗಲೂ ನಾವು ಜ್ಯೋತಿಷ್ಯ ಹೇಳ್ತಾ ಇದ್ವಿ. ಜ್ಯೋತಿಷ ಸ್ವಲ್ಪ ಬಿಡುವು ಕೊಡ್ತೀವಿ. ಯಾಕಂದರೆ ವಾರಕ್ಕೆ ಇನ್ಮೇಲೆ 2 ದಿನ ಮಾತ್ರ ಜ್ಯೋತಿಷ್ಯ ಹೇಳೋದು. ನಿಮ್ಗೆ ಹಿಂದೆ ಹಿಂದೆ ಹೇಳ್ತಾ ನೀವು ಕ್ಯಾಚಿಂಗ್ ಮಾಡ್ಕೊಳಕ್ಕಾಗಲ್ಲ. ಯಾಕಂದರೆ ನಿನ್ನೆ ಏನು ಹೇಳಿದೆ, ರಾಶಿಗಳಲ್ಲಿ ಗ್ರಹಗಳು ಎಷ್ಟು ಹೊತ್ತಿರ್ತದೆ ಅಂತಕ್ಕಂಥದ್ದು ವಿವರಿಸ್ತದೆ. ಸೂರ್ಯನ ಎಷ್ಟು ದಿನ ಇರ್ತಾನೆ, ಚಂದ್ರನ ಎಷ್ಟು ದಿನ ಇರ್ತಾನೆ, ಕುಜನ ಎಷ್ಟು ದಿನ ಇರ್ತಾನೆ, ಕುಜನಾದ್ಮೇಲೆ ಬುಧನ ಎಷ್ಟು ದಿನ ಇರ್ತಾನೆ, ಗುರು ಎಷ್ಟು, ಶುಕ್ರ ಶನಿ ಎಲ್ಲರದ್ದು ಹೇಳಿದ್ವಿ. ಅದನ್ನು ಸ್ವಲ್ಪ ಮೆಲ್ಕು ಹಾಕ್ಕೊಳ್ತಾ ಇದ್ದೀನಿ ನೀವು ಆಗಾಗ. ಮುಂದಕ್ಕೆ ನೆಕ್ಸ್ಟ್ ಉಚ್ಚ ಕ್ಷೇತ್ರಗಳು, ನೀಚ ಕ್ಷೇತ್ರಗಳು, ಬಟ್ ಸಿಂಪಲ್ ಪಂಚಾಂಗ ಅದೆಲ್ಲ, ವೆರಿ ಸಿಂಪಲ್ ಜ್ಯೋತಿಷ್ಯ. ಅದನ್ನು ಹೇಳ್ತೀನಿ. ತಲೆಯಲ್ಲಿ ಇಟ್ಕೊಂಡ್ರೆ ಸಾಕು. ನೀವು ಬೆಳಗ್ಗೆ ಎದ್ದು ಪಂಚಾಂಗ ನೋಡ್ಕೊಂಬಿಟ್ರೆ ಸಾಕು, ಅಥವಾ ಕ್ಯಾಲೆಂಡ್ರಲ್ಲಿ ಪಂಚಾಂಗ ಬಂದ್ಬಿಡ್ತದೆ. ಒಂಟಿಕೊಪ್ಪಲ್ ಕ್ಯಾಲೆಂಡ್ರು, ಬೆಂಗಳೂರು ಕ್ಯಾಲೆಂಡ್ರ್ ಎಲ್ಲ ನೋಡ್ಕೊಂಬಿಟ್ರೆ ಸಾಕು ನಿಮಗೆ ಏನು ಮಾಡೋಣ ಅಂತ ಒಂದು ಧೈರ್ಯ. ಯಾಕಂದರೆ ಮನಸ್ಸಿಗೆ ಕಲ್ಪನೆ ಮಾಡ್ಕೋಬೇಕಾದ್ರೆ ನೀವು ಪ್ಲಾನಿಂಗ್ ಮಾಡ್ಕೋಬೇಕು ಲೈಫ್ ಬಗ್ಗೆ. ಅದು ಇನ್ನೊಂದು ವಿಶೇಷ ಏನಪ್ಪ, ಏನಾದರೂ ಒಂದು ಹೇಳಬೇಕು ಅಂದಾಗ, ಈಗ ಏನೋ ಒಂದು ನಿಮಗೆ ಒಂದು ವಿಶೇಷವಾದ ವಿಷಯ ಹೇಳ್ತೀನಿ ನೋಡಿ. ಮನಸ್ಸಂತಾರೆ ಮಹಾದೇವೋ. ನಾವು ಮನಸ್ಸು ಯಾವ ರೀತಿ ಇದ್ದರೆ ನಮ್ಮಲ್ಲಿ ಆ ರೀತಿ ನಮ್ಮಲ್ಲಿ ದೇವರು ನಮಗೆ ಮಾಡ್ತಾನೆ. ಹಿಂದೆ ಪೂರ್ವಕಾಲದಲ್ಲಿ ಎಲ್ಲ ಊರಿಂದ ಊರಿಗೆ ನಡೀತಾ ಇದ್ದಿದ್ದು ಅರಣ್ಯ, ದಂಡಕಾರಣ್ಯ, ಬದರಿಕಾರಣ್ಯ, ಚಂಪಕಾರಣ್ಯ, ಕದಲಿಕಾರಣ್ಯ, ಎಲ್ಲ ನೋಡೋರು ಅರಣ್ಯಗಳ, ಅಲ್ಲೊಂದು ಊರು ಇಲ್ಲೊಂದು ಊರು. ಆಗ ಕಾಲದಲ್ಲಿ ನನ್ನಂತ ಒಬ್ಬನು ಸ್ವಾಮಿ ಯಾರೋ ಕರೆದ್ರು, ಊಟಕ್ಕೆ ಬಾಪ ಅಂತ ಕರೆದ್ರು. ಇವನೇನು ಮಾಡ್ದ, ಹೋದ. ಬೆಳಗ್ಗೆ ಎದ್ದ, ಸ್ನಾನ ಸಂಧ್ಯಾ ವಂದನೆ ಮಾಡ್ಕೊಂಡು ಹೋದ. ಅಲ್ಲಿ ಏನು ಬೇಕೋ ಎಲ್ಲ ಮಾಡ್ಕೊಂಡ, ಪುಷ್ಕಳವಾಗಿ ತಿಂದ್ಬಿಟ್ಟ, ಹೊಟ್ಟೆ ತುಂಬ ಚೆನ್ನಾಗಿ ತಿಂದ. ತಿಂದ್ಬಿಟ್ಟು ಬಟ್ ಸಾಯಂಕಾಲ ಅವಾಗ ಈ ವಾಹನಗಳಿರಲಿಲ್ಲ, ಕುದುರೆಗಳಿರೋದು, ಕುದುರೆ ಯಾರ ಹತ್ರ ದೊಡ್ಡವ್ರ ಹತ್ರ ಇರೋದು, ಚಿಕ್ಕ ಚಿಕ್ಕವ್ರ ಇರಲಿಲ್ಲ. ಬಂಡಿಗಳಿರೋ ಎತ್ತಿನ ಬಂಡಿಗಳು. ಕೆಲವು ಗ್ರಾಮಗಳಿಗೆ ಆ ಕಾಲದಲ್ಲಿ ಎತ್ತಿನ ಬಂಡಿ ಹೋಗೋ ಕೂಡ ಆಸ್ಪದ ಇಲ್ಲದೆ ಇರ್ತಕ್ಕಂಥ ಪೂರ್ವ ಒಂದು ಕಾಲ, ಕಷ್ಟಕರವಾದ ಕಾಲ ಅದು. ಅವನೇನು ಮಾಡ್ದ, ಲಕ್ಷಣ ಊಟ ಮಾಡಿಬಿಟ್ಟು ಒಂದು 3 ಗಂಟೆ 3:30ರಲ್ಲಿ ಒಳ್ಳೆ ಒಳ್ಳೆ ತಲೆ ಮೇಲೆ ಬಿಸಿಲಿರ್ತಕ್ಕಂಥ ಜಾಗ, ಮುಖಕ್ಕೆ ಬಿಸಿ ಹೊಡ್ತಕ್ಕಂಥ ಜಾಗ, ನಡ್ಕೊಂಡು ಬಂದು 2 ಕಿಲೋಮೀಟ್ರ್ ಬಂದ. ಅಲ್ಲಿ ಬರ್ತಾ ಬರ್ತಾ ಇದ್ದಂಗೆ ಒಂದು ಮರ ಕಾಣಿಸ್ತು. ಬಹು ದೊಡ್ಡದಾಗಿತ್ತು ಮರ. ಓ, ಈ ಮರ ಚೆನ್ನಾಗಿದೆ, ಕೆಳಗಡೆ ಹುಲ್ಲೆಲ್ಲ ಚೆನ್ನಾಗಿದೆ, 1 ಗಂಟೆ ಮಲ್ಕೊಂಡು ನಿದ್ದೆ ಹೋಗೋಣ ಅಂತ. ಅಲ್ಲಿಂದ ಭುಕ್ತಾಯಾಸ, ಅವನಿಗೇನಾಗ್ಬಿಟ್ಟಿತ್ತು, ತಿಂದಿದ್ನೆಲ್ಲ ಆಸೆ ಆಯಿತು, ದಾಹನೂ ಆಗ್ತಾಯಿತ್ತು, ಏನಾದರೂ ಸ್ವಲ್ಪ ವಿಶೇಷ ಕುಡಿಬೇಕು ಅಂತಕ್ಕಂಥ ಮನಸ್ಸಲ್ಲೂ ಇತ್ತು. ಅಲ್ಲಿ ಮಲ್ಕೊಂಡ. ಆಹಾಹಾ ಎಂತ ಏನಾಯಿತು, ಆ ಮರದ ಹತ್ರಕ್ಕೆ ಬಂದು ಕೂತ್ಕೊಳ್ಳೋಣ ಅನಿಸ್ತು ಅವನಿಗೆ. ಇದ್ರ ಕೆಳಗೆ ಕೂತ್ಕೊಂಬೋಣ, ಸ್ವಲ್ಪ ಈ ಬಿಸಿಲು ಜಾಸ್ತಿ ಇದೆ, ಆಯಾಸ ಬೇರೆ, ಭುಕ್ತಾಯಾಸ ಬೇರೆ ಇದೆ, ದಾಹ ಬೇರೆ ಇದೆ ಅಂದ್ಕೊಂಡು ಏನು ಮಾಡ್ದ, ಆ ಮರದ ಕೆಳಗೆ ಕೂತ್ಕೊಂಡ. ಆಹಾ, ಎಂಥ ಮರನಪ್ಪ ಇದು, ಯಾವ ಪುಣ್ಯಾತ್ಮರು ಇದನ್ನು ಉಳಿದ್ರೋ ಏನೋ, ಎಷ್ಟು ಒಳ್ಳೆಯ ನೆರಳು ಕೊಡ್ತಾ ಇದೆ ಅಂದ್ಕೊಂಡು ಸಂತೋಷ ಪಟ್ಕೊಂಡು ಕೂತ್ಕೊಂಡ. ಪಂಚೆಯಲ್ಲಿ ಹಿಂಗೆ ಗಾಳಿ ಹಾಕೊಳ್ಳೋಕೆ ಶುರು ಮಾಡ್ದ.
ನೋಡಿ, ಮರ ನೆಡೋದಂದರೆ ಇದು ವಿಷಯ. ಈ ವಿಷಯದ ಮಧ್ಯದಲ್ಲಿ ಇದೊಂದು ಉಪಕಥೆ, ಕಥೆಯಲ್ಲಿ ಉಪಕಥೆ. ಮರ ಅಂತಕ್ಕಂಥದ್ದು ಶ್ರೇಷ್ಠವಾದಂದರೆ, ಮರ ಅಂತಕ್ಕಂಥದ್ದು ಯಾರೋ ಉಳಿರ್ತಾರೆ ನೋಡಿ, ಅವರು ಎಷ್ಟು ಪುಣ್ಯಾತ್ಮರಂದರೆ ಎಷ್ಟು ಯುಗಗಳಾದರೂ ಸಹ ಆ ಮರದ ಕೆಳ ಆಶ್ರಯ ಪಡಿತಕ್ಕಂಥವ್ರು ಯಾವ ಪುಣ್ಯಾತ್ಮನಪ್ಪ ಈ ಮರ ನೆಟ್ಟಿದ್ದು ಅಂತ ಹೇಳ್ತಾರೆ. ಅಂದರೆ ನಾವು ಮಾಡ್ತಕ್ಕಂತಹ ನೆರಳು ಕೊಡ್ತಕ್ಕಂಥ ಕಾರ್ಯಗಳು ದಿನಗಳೆಲ್ಲ, ವರ್ಷಗಳೆಲ್ಲ, ಯುಗಗಳಾದರೂ ಸಹ ಅದು ನಮಗೆ ಹೆಮ್ಮೆಯನ್ನು, ಗೌರವ ಅಂತ ಕೊಡ್ತದೆ. ನಾವು ಮಾಡ್ತಕ್ಕಂಥ ಇಂಥ ಕಾರ್ಯಗಳು, ಮರ ನೆಟ್ಟರೆ ಏನಾಗುತ್ತೆ, ನೆರಳು ಕೊಡ್ತದೆ, ನನಗೋಸ್ಕರ ನೆರಳು ಕೊಡೋದು. ಆಗೇನಾಯಿತು, ಆ ಮರದ ಹತ್ರಕ್ಕೆ ಬಂದು ಕೂತ್ಕೊಳ್ಳೋಣ ಅನಿಸ್ತು ಅವನಿಗೆ. ಇದ್ರ ಕೆಳಗೆ ಕೂತ್ಕೊಂಬೋಣ, ಒಂದು ಸ್ವಲ್ಪ ಈ ಬಿಸಿಲು ಜಾಸ್ತಿ ಇದೆ, ಆಯಾಸ ಬೇರೆ, ಭುಕ್ತಾಯಾಸ ಬೇರೆ ಇದೆ, ದಾಹ ಬೇರೆ ಇದೆ ಅಂದ್ಕೊಂಡು ಏನು ಮಾಡ್ದ, ಆ ಮರದ ಕೆಳಗೆ ಕೂತ್ಕೊಂಡ. ಆಹಾ, ಎಂಥ ಮರನಪ್ಪ ಇದು, ಯಾವ ಪುಣ್ಯಾತ್ಮರು ಇದನ್ನು ಉಳಿದ್ರೋ ಏನೋ, ಎಷ್ಟು ಒಳ್ಳೆಯ ನೆರಳು ಕೊಡ್ತಾ ಇದೆ ಅಂದ್ಕೊಂಡು ಸಂತೋಷ ಪಟ್ಕೊಂಡು ಕೂತ್ಕೊಂಡ. ಪಂಚೆಯಲ್ಲಿ ಹಿಂಗೆ ಗಾಳಿ ಹಾಕೊಳ್ಳೋಕೆ ಶುರು ಮಾಡ್ದ. ನೋಡಿ, ಮರ ನೆಡೋದಂದ್ರೆ ಇದು ವಿಷಯ. ಈ ವಿಷಯದ ಮಧ್ಯದಲ್ಲಿ ಇದೊಂದು ಉಪಕಥೆ, ಕಥೆಯಲ್ಲಿ ಉಪಕಥೆ. ಮರ ಅಂತಕ್ಕಂಥದ್ದು ಶ್ರೇಷ್ಠವಾದಂದರೆ, ಮರ ಅಂತಕ್ಕಂಥದ್ದು ಯಾರೋ ಉಳಿರ್ತಾರೆ ನೋಡಿ, ಅವರು ಎಷ್ಟು ಪುಣ್ಯಾತ್ಮರಂದರೆ ಎಷ್ಟು ಯುಗಗಳಾದರೂ ಸಹ ಆ ಮರದ ಕೆಳ ಆಶ್ರಯ ಪಡಿತಕ್ಕಂಥವ್ರು ಯಾವ ಪುಣ್ಯಾತ್ಮನಪ್ಪ ಈ ಮರ ನೆಟ್ಟಿದ್ದು ಅಂತ ಹೇಳ್ತಾರೆ. ಅಂದರೆ ನಾವು ಮಾಡ್ತಕ್ಕಂತಹ ನೆರಳು ಕೊಡ್ತಕ್ಕಂಥ ಕಾರ್ಯಗಳು ದಿನಗಳೆಲ್ಲ, ವರ್ಷಗಳೆಲ್ಲ, ಯುಗಗಳಾದರೂ ಸಹ ಅದು ನಮಗೆ ಹೆಮ್ಮೆಯನ್ನು, ಗೌರವ ಅಂತ ಕೊಡ್ತದೆ. ನಾವು ಮಾಡಿದ್ಮೇಲೆ ಈ ಸ್ವಾಮಿ ಆ ಮರದ ಕೆಳಗೆ ಕೂತ್ಕೊಂಡ, ತಂಪಾಗಿತ್ತು ಅಂದ್ಕೊಂಡ. ಅಪ್ಪ, ಒಳ್ಳೆ ಮರದ ಕೆಳಗೆ ನೆರಳಲ್ಲಿ ಕೂತಿದ್ದ, ಒಳ್ಳೆ ಗಾಳಿ ಬರ್ತಾ ಇದೆ, ದಾಹ ಅನ್ಸೋಕೆ ಯಾರಾದ್ರೂ ಒಂದು ಜ್ಯೂಸು, ಒಂದು ಮೊಸರು, ಹಾಲು ಏನಾದರೂ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ತಕ್ಷಣ ಬಂದ್ಬಿಡ್ತು ಜ್ಯೂಸು, ಮೊಸರು, ಹಾಲು ಎಲ್ಲ ಬಂದ್ಬಿಡ್ತು. ಏನು ಮಾಡ್ದೆ, ಲಕ್ಷ್ಮಣ ಕುಡ್ದ. ಸ್ವಲ್ಪ ನಿದ್ದೆ ಜೋರಾಯಿತು, ನಿದ್ದೆ ಬರ್ತಾ ಇದೆ, ಒಂದು ಮಂಚ ಗಿಂಚ ಬಂದಿದ್ರೆ ಚೆನ್ನಾಗಿತ್ತೇನೋ ಅಂದ್ಕೊಂಡ ಇವನು. ತಕ್ಷಣ ಬಂದ್ಬಿಡ್ತು ಮಂಚ. ಅದ್ರ ಮೇಲೆ ಮಲ್ಕೊಂಡ. ಮಲ್ಕೊಂಡು ಮಂಚದೇ ಆಹಾ ಎಂಥ ಒಳ್ಳೆ ದಿನನಪ್ಪ ನನಗೆ ಅಂದ್ಕೊಂಡು ಅದಾದಮೇಲೆ ಬೀಸಣಿಕೆಯಲ್ಲಿ ಯಾರಾದರೂ ಬೀಸೋಕೆ ಯಾರಾದರೂ ಚಾಮರ ಹಾಕಿದ್ರೆ ಚೆನ್ನಾಗಿರ್ತೀರ ಅಂತ ಹೇಳ್ದ. ಒಬ್ಬ ಬಂದರು ದೇವರು ಚಾಮರನ ಕಳಿಸ್ಬಿಟ್ಟ, ಬೀಸ್ತಾ ಇತ್ತು, ಮಲ್ಕೊಂಡಿದ್ದೆ ಹೋಗ್ತಾ ಇದ್ದ. ಒಳ್ಳೆ ಆಲೋಚನೆಗಳೇ ಮಾಡ್ತಾ ಇದ್ದ, ಒಳ್ಳೆ ಎಲ್ಲ ಬರ್ತಾಯಿತ್ತು. ಇದ್ದಕ್ಕಿದ್ದಂಗೆ ಒಂದು ಕೆಟ್ಟ ಆಲೋಚನೆ ಬಂತು. ಏನಪ್ಪ ಅಂದರೆ, ಅಯ್ಯೋ ಇವೆಲ್ಲ ಬಂದಿರೋದೆಲ್ಲ ಹೋಗ್ಬಿಟ್ರೆ ಏನಪ್ಪ ಮಾಡೋದು ಅಂದವನು. ಅಷ್ಟೊತ್ತಿಗೆ ಅವನಿಗೇನು ಕೇಳೋದು ಅದು ಕೊಡ್ತಿದ್ದಲ್ಲ ಅಲ್ಲಿ ಗಬಕ್ಕಂತ ಇದ್ದಿದ್ದೆಲ್ಲ ಹೊಟ್ಟೆ ಮಧ್ಯೆ ಹೊಟ್ಟಕ್ಕಂತ ಕೆಳಗೆ ಬಿದ್ದ. ಕಣ್ಣು ಬಿಟ್ಟು ನೋಡ್ತಾನೆ, ಅವನು ಮಲಗಿರ್ತಕ್ಕಂಥದ್ದು ಕಲ್ಪವೃಕ್ಷ.
ಕಲ್ಪವೃಕ್ಷದ ಕೆಳಗೆ ಮಲಗಿದ್ದಾನೆ. ಅವನು ಪ್ರಾರ್ಥನೆ ಮಾಡ್ತಾ ಇರ್ತಕ್ಕಂಥದ್ದು ಅಮೃತ ಗಳಿಗೆ. ಅಮೃತ ಗಳಿಗೆಯಲ್ಲಿ ಅವನು ಕೋರಿದ್ದೆಲ್ಲ ಕೊಟ್ಟ ದೇವರು. ಆಶಾಭಾಜಾಂಗಜನ ಅವನು ಪ್ರೀತಾಶ ನಮಗೆ. ನೋಡಿ, ಯಾವಾಗ ಮನಸ್ಸಲ್ಲಿ ಕೆಟ್ಟ ಆಲೋಚನೆ ಬಂತು, ಇವಾಗ ಎಲ್ಲ ಹೊರಟೋಗ್ಬಿಟ್ಟು ನಾನು ಕೆಳಗೆ ಬಿದ್ದುಬಿಟ್ಟು ಏನಪ್ಪ ಮಾಡೋದಕ್ಕೆ ಮಂಚದ ಲೊಟಕ್ಕಂತ ಕೆಳಗೆ ಬಿದ್ದ, ಬಂದಿರತಕ್ಕಂಥ ಪಲ್ಲಂಗನ ಹೊರಟೋಯ್ತು, ಏನೋ ಆ ಚಾಮರಗಳು ಹೊರಟೋದ್ವು, ಎಲ್ಲ ಹೊರಟೋದ್ವು ಅಂದಾಗ ಯಾವತ್ತೂ ಸಮಯ ಯಾವುದೇ ಸಮಯ ಇರಲಿ ನಾವು ಒಳ್ಳೆಯದನ್ನು ಆಲೋಚಿಸಬೇಕು, ಒಳ್ಳೆಯ ಫಲಗಳೇ ಬರ್ತಾ ಇರ್ತದೆ. ಯಾವಾಗ ನಾವು ಕೆಟ್ಟದ್ದು ಆಲೋಚಿಸ್ತೀವಿ, ಆಟೋಮೆಟಿಕ್ಕಾಗಿ ತಥಾಸ್ತು ದೇವತೆಗಳು ನಮಗೆ ಕೊಟ್ಬಿಡ್ತಾರೆ ಅದನ್ನು ನಾವು. ಅದಕ್ಕೋಸ್ಕರ ನಮ್ಮ ವಾಚಕರಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಒಂದೊಂದು ಎಪಿಸೋಡ್ ಏನೋ ಒಂದು ಹೇಳ್ತಾ ಇರ್ತೀವಿ ನಾವು. ಇನ್ನು ಭಾಗವತದ್ದೆಲ್ಲ ಬರ್ತೀವಿ, ಮುಂದಿನ ದಿನಗಳಲ್ಲಿ ರಾಮಾಯಣಕ್ಕೆ ಬರ್ತೀವಿ, ಕೆಲವೆಲ್ಲ ಒಳ್ಳೊಳ್ಳೆ ವಿಷಯಗಳೆಲ್ಲ ಎತ್ಕೊಂಡ್ಬರ್ತೀವಿ ನಾವು. ತಲೆಯಲ್ಲಿರ್ತಕ್ಕಂಥದ್ದೆಲ್ಲ ಬಿಟ್ಬಿಡೋದು ಆಚೆಗೆ ಎಲ್ಲ ಬಿಟ್ಬಿಡ್ತೀವಿ. ಆತ್ಮೀಯ ವಾಚಕರೇ, ನೀವು ದಿನಾಗಲೂ ಈ ಒಂದು ಚಾನಲ್ನ ನೋಡ್ತಾ ಇರಿ. ಉತ್ತಮ ವಿಷಯಗಳಿದ್ದರನ್ನ ನೀವು ಅದನ್ನು ಸ್ವೀಕರಿಸಿ ಲೈಕ್ ಮಾಡಿ. ಅದೇ ರೀತಿಯಲ್ಲಿ ಉತ್ತಮ ವಿಷಯಗಳನ್ನ ಬೇರೆಯವ್ರಿಗೆ ಹರಿಯಬಿಡಿ, ಶೇರ್ ಮಾಡಿ. ಅದೇ ರೀತಿಯಲ್ಲಿ ನಮ್ಮ ಒಂದು ಚಾನಲ್ನ ಉತ್ತಮ ಸ್ಥಾಯಿ ತರೋಕ್ಕೆ ಶೇರ್ ಮಾಡಿ. ಜೈ ಶ್ರೀರಾಮ್, ಜೈ ಸತ್ಯಸಾಯಿರಾಮ್.